ಏ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮದು ರೆಸಿಪಿ ಮೆಂತ್ಯ ಪಲಾವ್. ಮೆಂತ್ಯ ಪಲಾವ್ ಮಾಡೋದಕ್ಕೆ ನಮಗೀಗ ಒಂದು ಸ್ವಲ್ಪ ನೋಡಿ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಎಣ್ಣೆ ಹಾಕ್ಕೊಂಡು ಇಟ್ಕೊಬೇಕು ಕುಕ್ಕರಲ್ಲಿ. ಆಮೇಲೆ ಮೆಂತ್ಯ ಸೊಪ್ಪಿದೆ ನೋಡಿ, ಈ ಮೆಂತ್ಯ ಸೊಪ್ಪನ್ನ ಒಂದು ಕಡೆ ಹೆಚ್ಕೊಂಡು ಇಟ್ಕೊಬೇಕು. ಈ ಮೆಂತ್ಯ ಸೊಪ್ಪನ್ನ ಇದು ಈರುಳ್ಳಿ ಹೆಚ್ಕೊಂಡು ಇಟ್ಕೊಬೇಕು, ಎಷ್ಟು ಬೇಕು ಅಷ್ಟು. ಟೊಮೆಟೊ ಹೆಚ್ಚಿಟ್ಕೊಳ್ಬೇಕು ಎರಡು, ಈರುಳ್ಳಿ ಎರಡು ಹೆಚ್ಚಿಟ್ಕೊಬೇಕು, ಮೆಣಸಿನ್ಕಾಯಿ ಮೂರು ಹೆಚ್ಚಿಟ್ಕೊಬೇಕು, ಬಟಾಣಿ ಒಂದಿಷ್ಟು ಹಾಕೊಬೇಕು ನೋಡಿ, ಒಂದಿಷ್ಟು ಬಟಾಣಿ ಹಾಕೊಬೇಕು. ಇದು ನೋಡಿ ಫ್ರೆಂಡ್ಸ್, ನೋಡಿ ಕರಿಬೇವು, ಬೇ ಗೋಡಂಬಿ ಗೋಡಂಬಿ ಚಕ್ಕೆ, ಚಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ.
ಪಲಾವೆಲ್ಲ ಇಟ್ಟಿದ್ನಲ್ಲ ಎಲ್ಲ ಅಲ್ಲಿ.
ನೋಡಿ ಫ್ರೆಂಡ್ಸ್, ಪಲಾವ್ ಎಲೆ ಹಾಕೊಬೇಕು. ನೋಡಿ ನೋಡಿ ನೋಡಿ, ಈ ಕಡೆ ಸೈಡಲ್ಲಿರೋದು ಪಲಾವ್ ಎಲೆ. ಆಮೇಲೆ ಆವಾಗಲೇ ಮೆಣಸಿನ್ಕಾಯಿ, ಈರುಳ್ಳಿ,
ಹ್ಞೂ, ಆಟೋ ಬಂದ್ರೆ ಗೊತ್ತಾಗಲ್ಲ.
ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು.
ಗೋಡಂಬಿ ಎಲ್ಲ ಸೀದಾ.
ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಇಟ್ಕೊಂಡಿದ್ದೀವಿ. ಇದು ಹಾಕೊಂಡು ಹುರ್ಕೊತಾ ಇದೀವಿ, ಬೇಯ್ತಾ ಇದೆ. ಬಟಾಣಿ ಹಾಕೊಬೇಕು. ಬಟಾಣಿ, ಮೆಂತ್ಯ ಸೊಪ್ಪು, ಮೆಂತ್ಯ,
ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿಟ್ಟಿದ್ದೀನಿ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಇದು ಟೊಮೆಟೊ. ಆಮೇಲೆ ಹಾಕಿದ್ವಲ್ಲ ಬಟಾಣಿ ಫ್ರೈ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ
ಏ ಹಂಗಲ್ಲ ಆಡಿಸ್ಬೇಡ, ಶೇಕ್ ಆದ್ರೇ ಅದು ಕ್ಲಾರಿಟಿ ಇರಲ್ಲ.
ನೋಡಿ ಫ್ರೆಂಡ್ಸ್, ಈಗ ಸೊಪ್ಪು ಹಾಕಿದ್ದೀವಿ. ಆಮೇಲೆ ಅರಿಶಿನ ಹಾಕೊಬೇಕು. ಆಮೇಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ ಈ ಥರ ನೋಡಿ. ಆಮೇಲೆ ಲಾಸ್ಟಿಗೆ ಟೊಮೊಟೊ ಇದೆಯಲ್ಲ, ಅದನ್ನ ಹಾಕಬೇಕು. ಬೇಯ್ತಾ ಇದೆ ನುಗ್ಗೆ ಸೊಪ್ಪು.
ಆಫ್ ಮಾಡು, ವೀಡಿಯೋ ಲಾಂಗ್ ಆದರೆ ನೆಟ್ ವೇಸ್ಟ್ ಆಗುತ್ತೆ.
ನೋಡಿ ಈಗ ಲಾಸ್ಟಿಗೆ ಟೊಮೊಟೊ ಹಾಕಬೇಕು. ನೋಡಿ ಫ್ರೆಂಡ್, ನೋಡಿ ಉಪ್ಪು, ಕಲ್ಲುಪ್ಪು, ರುಚಿಗೆ ತಕ್ಕಂತೆ ಕಲ್ಲುಪ್ಪು. ನೋಡಿ ಈಗ ಅಕ್ಕಿ ತೊಳೆದು ರೆಡಿ ಮಾಡಿ ಇಟ್ಕೊಳ್ತಾ ಇದೀವಿ. ನೋಡಿ ನೋಡಿ ಅಕ್ಕಿನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅಕ್ಕಿನ ತೊಳೆದು ಸಣ್ಣ ಅಕ್ಕಿ. ಒಂದು ಸ್ವಲ್ಪ ರುಚಿಗೆ ಖಾರಕ್ಕೆ ತಕ್ಕಂತೆ ಉಪ್ಪು,
ಹ್ಞೂ ಉಪ್ಪು, ಚಿಲ್ಲಿ ಪೌಡ್ರು,
ಖಾರದ ಪುಡಿ, ಚಿಲ್ಲಿ ಪುಡಿ, ಸಾರಿ ಫ್ರೆಂಡ್ಸ್ ಸಾರಿ. ಆಮೇಲೆ ಧನಿಯಾ ಪುಡಿ, ಅದು ಅಷ್ಟೇ ರುಚಿಗೆ ತಕ್ಕಂತೆ.
ಧನಿಯಾ,
ಆಮೇಲೆ pepper powder pepper powder pepper powder, garam masala ಅಷ್ಟೇ. Mutton masala, chicken
biryani.
chicken biryani masala, biryani taste ಬರಲಿ ಅಂತ. ನೋಡಿ ಪಕ್ಕದಲ್ಲಿ ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ, ಅದು ಸುರಿಬೇಕು. ನೋಡಿ ಸುರಿದು ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕೊಂಡು ಇಟ್ಕೊಳ್ಬೇಕು. ಎಷ್ಟು ಲೋಟ ಅಕ್ಕಿ ಹಾಕಿದ್ದೀವೋ ಅದ್ರ ಎರಡರಷ್ಟು ನೀರು ಹಾಕಬೇಕು. ಈಗ ಒಂದು ಲೋಟ ಹಾಕಿದರೆ ಎರಡು ಲೋಟ ನೀರು ಹಾಕ್ಕೊಬೇಕು. ನೋಡಿ ನಾವು ಒಂದು ಲೋಟ ಅಕ್ಕಿ ಇಟ್ಕೊಂಡಿದ್ವಿ.
ನೋಡಿ, ಒಂದು ಲೋಟ ಅಕ್ಕಿ ಇಟ್ಕೊಂಡು ಎರಡು ಲೋಟ ನೀರು ಹಾಕ್ತಾ ಇದೀವಿ ನೋಡಿ. ಮತ್ತೆ ಒಂದು ಸ್ವಲ್ಪ ನೀರು, ಯಾಕಂದರೆ ಒಂದು ಸ್ವಲ್ಪ ನೀರು ನೀರು ಥರ ಇರಲಿ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ರೆಸಿಪಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. Thank you friends.